ಇದಾನೀಂ ತ್ವಾಂ ರಘುಶ್ರೇಷ್ಠ ಪ್ರಣಮಾಮಿ ಮುಹುರ್ಮುಹುಃ. ರಾಮ, ಮತ್ತು ಮತ್ತು ನಮಸ್ಕಾರ ಮಾಡಿ ಏನೋ ಒಂದು ಕೇಳಬೇಕೆಂದು ಮನಸ್ಸಿನಲ್ಲಿ ಉಂಟಾಗಿದೆ, ಕೇಳಬಹುದಲ್ಲ, ಆಜ್ಞೆ ಇದ್ರೆ ಕೇಳ್ತೇನೆ ಎಂದು ಪ್ರಾರ್ಥನೆ ಮಾಡಿಕೊಳ್ಳೋಣ. ಏನ್ ಕೇಳಬೇಕು ಕೇಳು ಎಂಬುದಾಗಿ ಶ್ರೀರಾಮನಿಂದ ಅಪ್ಪಣೆ ಆದ ಮೇಲೆ ಆಂಜನೇಯ ಕೇಳ್ತಾನೆ, ತ್ವದ್ರೂಪಂ ಜ್ಞಾತುಮಿಚ್ಛಾಮಿ ತತ್ವತೋ ರಾಮಮುಕ್ತಯೇ. ನಿನ್ನ ರೂಪವನ್ನು ತತ್ವತಃ, ತಾತ್ವಿಕ ರೂಪವನ್ನು, ಯಥಾರ್ಥ ರೂಪವನ್ನು ನಾನು ತಿಳ್ಕೊಳ್ಬೇಕೆಂದು ಮಾಡಿಕೊಂಡಿದ್ದೇನೆ. ನಿನ್ನ ಸ್ವರೂಪ ನೀನು ಹೇಳಬೇಕಲ್ವೇ? ನಿನ್ನ ಸ್ವರೂಪದ ಅತರ್ಕ್ಯ ವಿಚಾರ ಇನ್ನೂ ಒಬ್ಬರಿಗೆ ಹೇಗೆ ತಾನೇ ಗೊತ್ತಾಗೋದು? ಮುಕ್ತಾಗಿ ಅದನ್ನು ತಿಳ್ಕೊಳ್ಳೋದು ಯಾಕೆ? ತಮೇವಂ ಜ್ಞಾತ್ವಾ ಮೃತ್ಯುಮೇತಿ, ತಮೇವಂ ಜ್ಞಾತ್ವಾತಿ ಮೃತ್ಯುಮೇತಿ, ಅಮೃತ್ಯು ಅಥವಾ ಅತಿ ಮೃತ್ಯು. ಆ ಪರಮಾತ್ಮನನ್ನು ತಿಳ್ಕೊಂಡ್ರೆ ಮೃತ್ಯುವನ್ನು, ಸಂಸಾರ ಬಂಧನವನ್ನು ದಾಟಿ ಮೀರಿ ಹೋಗ್ತಾನೆ ಎಂಬುದಾಗಿ ಅನೇಕ ವಿಧವಾಗಿ ಶ್ರುತಿಯು ಹೇಳುತ್ತಿದೆ. ಹೀಗಿರೋದ್ರಿಂದ ಈ ಭವಸಾಗರದಿಂದ ಪಾರಗಾಣಬೇಕು ಎಂಬುವಂಥ ಒಂದು ಇಚ್ಛೆ ಉಂಟಾಗಿ ರಾಮ, ನಿನ್ನ ಸ್ವರೂಪದ ವಿಚಾರ ಏನು ಎಂಬುದನ್ನು ತಿಳ್ಕೊಂಡು ಮುಕ್ತನಾಗಬೇಕು, ಸ್ವರೂಪ ಸ್ಥಿತಿಯನ್ನು ಪಡಿಬೇಕು, ಆತ್ಮಸ್ವರೂಪದ ಸಾಕ್ಷಾತ್ಕಾರ ಮಾಡಿಕೊಳ್ಬೇಕು ಎಂದು ಒಂದು ಬಲವಾದ ಇಚ್ಛೆ ನನ್ನಲ್ಲಿ ಉಂಟಾಗಿದೆ. ಅನಾಯಾಸೇನ ಏನಾಹಂ ಮುಚ್ಚೇಯಂ ಭವಬಂಧನಾತ್ ಕೃಪಯಾ ವದಮೇ ರಾಮ ಏನ ಮುಕ್ತೋ ಭವಾಮ್ಯ. ಅನಾಯಾಸೇನ ಏನಾಹಂ ಮುಚ್ಚೇಯಂ ಭವಬಂಧನಾತ್, ಈ ಭವಬಂಧನದಿಂದ ಅನಾಯಾಸವಾಗಿ ಬಿಡುಗಡೆ ಆಗುವಂತೆ ನೀನು ಅನುಗ್ರಹಿಸ್ತಕ್ಕದ್ದು. ಆನಂದಕ್ಕಾಗಿ ಪರಮಾರ್ಥ. ಮೋಕ್ಷ ಅಂದರೆ ಆನಂದದ ಪ್ರಾಪ್ತಿ. ಅದರ ಪ್ರಾಪ್ತಿಯು ಆನಂದ ರೂಪವಾಗಿಯೇ ಇರಬೇಕು, ಆಯಾಸ ಅಲ್ಲಿ ಇರಬಾರ್ದು. ಅನಾಯಾಸವಾಗಿಯೇ ಅದರ ಪ್ರಾಪ್ತಿ ಆಗತಕ್ಕದ್ದು ಸಹಜ.
ಆದ್ದರಿಂದ ಅನಾಯಾಸೇನ ಏನಾಹಂ, ಅನಾಯಾಸದಿಂದ ಯಾವುದರ ಮೂಲಕವಾಗಿ ಈ ಭವಬಂಧನದಿಂದ ಬಿಡುಗಡೆಯನ್ನು ನಾನು ಹೊಂದುತ್ತೇನೋ, ಯಾವುದರಿಂದ ಏನು ಮುಕ್ತೋ ಭವಾಮ್ಯ, ನಾನು ಮುಕ್ತನಾಗುವೇನು, ಅಂಥ ನಿನ್ನ ತತ್ವ ವಿಚಾರವನ್ನು ಕೃಪಯಾವದಮೆ, ನನಗಾಗಿ ಹೇಳುವಿಯಾ, ಹೇಳುವ ಕೃಪೆ ಮಾಡುವಿಯಾ ಎಂದು ಬೆಸುಗೋಣ. ಸಾಧು ಪೃಷ್ಟಂ ಮಹಾಬಾಹೋ ವದಾಮಿ ಶೃಣು ತತ್ವತಃ. ಹೇ ಮಹಾಬಾಹೋ, ಸಾಧು ಪೃಷ್ಟ, ಒಳ್ಳೆಯದಾಗಿ ಇರುವಂಥದ್ದನ್ನೇ, ಅಂದರೆ ಬಹಳ ಲಾಯಕಿದ್ದದ್ದು, ಉತ್ಕೃಷ್ಟವಾದದ್ದನ್ನೇ ಕೇಳಿದ್ದೆ, ಬಹಳ ಆನಂದ ಆಯಿತು. ಹೆಚ್ಚಿಂದು ಕೇಳಿದೆ. ವದಾಮಿ ಶೃಣು ತತ್ವತಃ, ತತ್ವತಃ ತತ್ವದೃಷ್ಟಿಯಿಂದ ಸಾರಭೂತವಾದದ್ದು, ಗ್ರಾಹ್ಯವಾದದ್ದು, ಸತ್ಯವಾದದ್ದು ಇದ್ದದ್ದಿದ್ದಂಗೆ ನಿನಗೆ ನಾನು ಹೇಳ್ತೇನೆ. ವೇದಾಂತೇ ಸುಪ್ರತಿಷ್ಠೋಹಂ ವೇದಾಂತಂ ಸಮುಪಾಶ್ರಯ. ನಾನು ಎಲ್ಲಿದ್ದೇನೆ, ಎಲ್ಲಿ ನಾನು ಸಿಗ್ತೇನೆ, ಹೀಗೆ ನಾನು ಸಿಗುವ ಸ್ಥಳ ಅಂದರೆ ವೇದಾಂತ. ವೇದಾಂತೇ ಸುಪ್ರತಿಷ್ಠೋಹಂ, ನನ್ನನ್ನು ಕಾಣಬೇಕಂತ ಆದರೆ ವೇದಾಂತದ ಕಡೆಗೆ ತೆರಳಬೇಕು. ವೇದಾಂತ ಮಂದಿರದಲ್ಲಿ ನಾನಿದ್ದೇನೆ, ವೇದಾಂತದ ಅರಮನೆಯಲ್ಲಿ ನಾನು ವಾಸಿಸುತ್ತೇನೆ. ವೇದಾಂತದ ಆ ಸುಂದರ ನಂದನವನದಲ್ಲಿ ನಾನು ವಿಹರಿಸುತ್ತೇನೆ. ನನ್ನ ಮೆಚ್ಚುಗೆಯ ಸ್ಥಳ ಅಂದರೆ ವೇದಾಂತ. ವೇದಾಂತಂ ಸಮುಪಾಶ್ರಯ, ಆ ವೇದಾಂತದ ಆಶ್ರಯ ಮಾಡು, ನನ್ನ ಪ್ರಾಪ್ತಿ ಅದರಿಂದ ಸಹಜವಾಗಿ ಅನಾಯಾಸವಾಗಿಯೇ ಆಗ್ತದೆ. ವೇದಾಂತ ಅಂದರೆ ವೇದದ ಅಂತ, ಅಂತ ಅಂದರೆ ಕೊನೆ ಅಂತ ಅರ್ಥ. ವೇದದ ಕೊನೆ ಅಂದರೆ ಉಪನಿಷತ್ತುಗಳು. ಔಪನಿಷದಂ ಪುರುಷಂ ಪೃಚ್ಛಾಮಃ. ಉಪನಿಷತ್ನಲ್ಲಿ ಹೇಳಲ್ಪಟ್ಟಿರುವ, ವರ್ಣಿಸಲ್ಪಟ್ಟಿರುವ ಉಪನಿಷತ್ತುಗಳಿಂದ ಗೋಚರಿಸುವ ಪುರುಷನನ್ನು ನಾವು ಕೇಳ್ತೀವಿ. ಬ್ರಹ್ಮ ಉಪನಿಷದಂ, ಉಪನಿಷತ್ ಪ್ರತಿಪಾದ್ಯವಾಗಿರುವಂತಹದ್ದು ಬ್ರಹ್ಮ. ಹೀಗೆ ಪರಬ್ರಹ್ಮ ಸ್ವರೂಪದ ನಿರ್ಣಯ ಉಪನಿಷತ್ತುಗಳಲ್ಲಿ ಮಾಡಿದೆ. ಹೀಗೆ ಪರಮಾತ್ಮನ ಪ್ರಾಪ್ತಿಗಾಗಿ ಉಪನಿಷತ್ತೇ ಒಂದು. ಉಪನಿಷತ್ತು ಈ ಶಬ್ದದ ಅರ್ಥವೂ ಕೂಡ ಹಾಗೆ.
ಉಪ ನಿ ಸತ್, ಹೀಗೆ ಮೂರು ಅಕ್ಷರಗಳು, ಶಬ್ದಗಳು ಇದರಲ್ಲಿದ್ದಾವೆ. ಉಪನಿಷತ್ ಶಬ್ದಶ್ಚ ಮುಖ್ಯವೃತ್ತಿಯ ಬ್ರಹ್ಮವಿದ್ಯಾಂ ಅಭಿದಧಾತಿ. ಉಪನಿಷತ್ ಶಬ್ದವು ಇದು ತನ್ನ ಮುಖ್ಯ ವೃತ್ತಿಯಿಂದ, ಮುಖ್ಯಾರ್ಥದಿಂದ ಬ್ರಹ್ಮವಿದ್ಯೆಯನ್ನು ತೋರಿಸುವುದು. ಬ್ರಹ್ಮವಿದ್ಯೆಯ ಪ್ರಾಪ್ತಿಯ ಸ್ಥಳವಂದರೆ ಉಪನಿಷತ್ತು. ತಥಾಹಿ ಉಪನಿಪೂರ್ವಕಸ್ಯ ವಿಶರಣಗತ್ಯವಸಾನಾರ್ಥಸ್ಯ ಶದವೃಧಾತೋಃ ಕಿಪ್ರತ್ಯಯಾಂತಸ್ಯೇದಂ ರೂಪಂ ಉಪನಿಷದಿತಿ. ತತ್ರ ಉಪಗಮ್ಯ ಗುರುಪದೇಶಾತ್ ಲಬ್ಧೀತಿ ಯಾವತ್. ಪ್ರಥಮ ಉಪಸರ್ಗವಿದೆ. ಉಪ ಅಂದರೆ ಸಮೀಪ, ಉಪ ಸಮೀಪ. ಉಪಗಮ್ಯ ಗುರುಪದೇಶಾಲ್ಲಬ್ಧೇತಿ ಯಾವತ್. ಗುರುವಿನ ಹತ್ರ ಹೋಗಿ ಈ ಬ್ರಹ್ಮವಿದ್ಯೆಯನ್ನು ಕೇಳ್ಕೊಳ್ತಕ್ಕದ್ದುಂಟು. ಉತ್ತಿಷ್ಠತ ಪ್ರಾಪ್ಯ ವರಾನ್ ನಿಬೋಧತ, ಪ್ರಾಪ್ಯ ವರಾನ್ ನಿಬೋಧತ, ಉತ್ತಿಷ್ಠತ. ಶ್ರುತಿ ಹೇಳೋದು, ಅಪ್ಪ ಎಚ್ಚರಾಗಿ ಹೇಳ್ರಿ, ಅಜ್ಞಾನ ಎಂಬ ಈ ಹಾಸಿಗೆ, ಮೋಹದ ಹಾಸಿಗೆ ಬಿಟ್ಟು ಎಚ್ಚೆತ್ತು ಕನಸಿನಂತೆ ಇರುವ ಪ್ರಪಂಚದ ಭಾನವನ್ನು ತೊರೆದು ಜಾಗೃತಿಗೊಳ್ಳ್ರಿ. ಆ ಜಾಗೃತಿ ಗುರುವಿನಿಂದ ಪ್ರಾಪ್ತವಾಗುವುದು. ಗುರುವಿನ ಹತ್ರ ಹೋಗಿ ಪ್ರಾಪ್ಯ ವರಾನ್ ನಿಬೋಧತ. ಹೀಗೆ ಗುರುವಿನ ಕಡೆಗೆ ಹೋಗಿ ಈ ಬ್ರಹ್ಮವಿದ್ಯೆಯು ತಿಳಿದುಕೊಳ್ತಕ್ಕದ್ದಿದೆ. ಗುರು ಉಪಸರ್ಪಣ, ಗುರು ಶರಣಾಗತಿ ಎಂದು ಅದಕ್ಕೆ ಹೆಸರು. ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನೇನ ತತ್ವದರ್ಶಿನಃ ಎಂಬುದಾಗಿ ಗೀತೆಯಲ್ಲಿಯೂ ಸಹ ಬಂದಿದೆ. ಆ ಬ್ರಹ್ಮವಿದ್ಯೆಯ ಪ್ರಾಪ್ತಿ, ಆ ಬ್ರಹ್ಮ ಸಾಕ್ಷಾತ್ಕಾರ ಗುರುವಿನ ಮೂಲಕವಾಗಿ ಗುರು ಶರಣಾಗತಿಯಿಂದ ಲಭಿಸುವ. ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ, ಮತ್ತು ಮತ್ತು ಸಂಶಯ ಉಂಟಾದರೆ ಕೇಳಿಕೊಂಡು ನಿಸ್ಸಂಶಯ ಆಗ್ತದೆ. ಶಾಬ್ದಿಕ ಮತ್ತು ಪರ, ಶಾಸ್ತ್ರ ಮತ್ತು ಅನುಭವ, ಈ ಎರಡರಲ್ಲಿಯೂ ಅವನು ಪ್ರವೀಣನಾಗಿರು. ಹೀಗಿರೋದ್ರಿಂದ ಸಂಶಯ ಪರಿಹಾರವೂ ಅವನು ಮಾಡಬಲ್ಲನು. ಮತ್ತು ತನ್ನ ಅನುಗ್ರಹದಿಂದ ಆ ಪರತತ್ವದಲ್ಲಿ, ಪರಬ್ರಹ್ಮ ಸ್ವರೂಪದಲ್ಲಿ ಶಿಷ್ಯನ ಮನಸ್ಸನ್ನು ನೆಲೆಗೊಳಿಸಬಲ್ಲನು. ಹೀಗೆ ಎರಡು ಶಕ್ತಿಯೂ ಆತನಲ್ಲಿ ಇರುವುದು. ಸೇವೆಯ ಸೇವೆ, ಶರಣಾಗತಿ, ಪರಿಪ್ರಶ್ನ ಮತ್ತು ಸೇವೆ, ಈ ಮೂರು ಸಾಧನೆಗಳಿಂದ ಬ್ರಹ್ಮವಿದ್ಯೆಯ ಲಾಭ ಗುರುವಿನ ಮೂಲಕವಾಗಿ ಶಿಷ್ಯನಿಗೆ ಆಗುತ್ತದೆ. ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ. ಜ್ಞಾನಿನಃ ತತ್ವದರ್ಶಿನಃ ಜ್ಞಾನಿನಃ ಜ್ಞಾನಂ ಉಪದೇಕ್ಷಂತಿ. ತತ್ವದರ್ಶಿಗಳಾದ, ತತ್ವನಿಷ್ಠರಾದ, ಬ್ರಹ್ಮನಿಷ್ಠರಾದ ಆ ಗುರುಗಳು ಶಿಷ್ಯನಿಗೆ ಉಪದೇಶಿಸುತ್ತಾರೆ ಬ್ರಹ್ಮವಿದ್ಯೆ. ಹೀಗೆ ಮುಂಡಕೋಪನಿಷತ್ನಲ್ಲಿಯೂ ಈ ವಿಚಾರವೇ ಬಂದಿರುವುದು. ತದ್ವಿಜ್ಞಾನಾರ್ಥಂ ಸಗುರುಮೇವಾಧಿಗಚ್ಚೇತ್ ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ಆ ಬ್ರಹ್ಮಸ್ವರೂಪವನ್ನು ತಿಳ್ಕೊಳ್ಬೇಕಾದ್ರೆ ಗುರುಮೇವಾಧಿಗಚ್ಚೇತ್, ಗುರುವಿಗೆ ಶರಣ ಹೋಗಬೇಕು. ಸಮಿತ್ಪಾಣಿ, ಸಮಿಧೆ ಕೈಯಲ್ಲಿ ಇಟ್ಟುಕೊಂಡು ಪಾವಿತ್ರ್ಯದ ಸೂಚಕ ಅದು. ಮತ್ತು ಅಗ್ನಿ ಕಾರ್ಯಕ್ಕಾಗಿ, ನಿತ್ಯದ ಹೋಮ ಹವನಕ್ಕಾಗಿ ಬೇಕಾಗ್ತಕ್ಕ ಸಮಿಧೆ ತಕೊಂಡು ಹೋಗುವಂಥ ಪದ್ಧತಿ ಇತ್ತು. ಪಾವಿತ್ರ್ಯ ಸೂಚಕವೂ ಹೌದು, ಸೇವೆಯ ರೂಪವಾದದ್ದು ಅಗ್ನಿ ಸೇವೆ, ಗುರು ಸೇವೆ ಎರಡೂ ಅದರಿಂದ ಆಗ್ತಿತ್ತು. ಗುರುಮೇವಾಧಿಗಚ್ಚೇತ್ ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ಇಲ್ಲಿ ಶ್ರೋತ್ರಿಯ ಮತ್ತು ಬ್ರಹ್ಮನಿಷ್ಠ ಎರಡು ವಿಶೇಷಣಗಳು ಗುರುವಿಗೆ ಕೊಟ್ಟಿರುವುದು. ಈ ಎರಡು ವಿಶೇಷಣಗಳು ಏನು ಕೊಟ್ಟಿರುವೋ ಅದರ ತಾತ್ಪರ್ಯ ಅಂದರೆ ಶಬ್ದಶಾಸ್ತ್ರದಲ್ಲಿಯೂ ವೇದ ವೇದಾಂಗಗಳಲ್ಲಿಯೂ ಅವನು ಪಾರಂಗತನಾಗಿರಬೇಕು. ಶ್ರೋತ್ರಿಯ ಎಂಬ ಶಬ್ದಕ್ಕೆ ಅರ್ಥ ವಿದ್ವಾಂಸ ಅಂತ ಅರ್ಥ. ವೇದ ವೇದಾಂಗ ಪಾರಂಗತ ಮತ್ತು ಬ್ರಹ್ಮನಿಷ್ಠ, ಅಪರೋಕ್ಷ ಸಾಕ್ಷಾತ್ಕಾರಿಯೂ ಅವನು ಇರಬೇಕು, ಬ್ರಹ್ಮ ಸಾಕ್ಷಾತ್ಕಾರವುಳ್ಳವನು ಇರಬೇಕು. ಬರೀ ಪರೋಕ್ಷ ಜ್ಞಾನ ಶಾಸ್ತ್ರದಿಂದ ಆಗುವುದು. ಅಪರೋಕ್ಷ ಜ್ಞಾನ ಅಂದರೆ ಅನುಭವ, ಅದು ಗುರುವಿನ ಕೃಪೆ ಮೇರೆಗೆ ಶಕ್ತಿಪಾತದಿಂದ ಆಗುವುದು, ಅಥವಾ ಈತನ ಉಜ್ವಲ ಭೂಮಿಕೆಯಿಂದಲೂ ಆಗ್ತದೆ. ತಸ್ಮೈ ಸ ವಿದ್ವಾನ್ ಉಪಸನ್ನಾಯ ಸಮ್ಯಕ್ ಪ್ರಶಾಂತ ಚಿತ್ತಾಯ ಶಮಾನ್ವಿತಾಯ ಏನಾಕ್ಷರಂ ಪುರುಷಂ ವೇದ ಸತ್ಯಂ ಪ್ರೋವಾಚ ತಾಂ ತತ್ವತೋ ಬ್ರಹ್ಮವಿದ್ಯಾಂ. ಆ ಶರಣಾಗತನನ್ನು ಕುರಿತು ಬ್ರಹ್ಮವಿದ್ಯೆಯನ್ನು ಗುರು ಹೇಳುವನು. ಆ ಶರಣಾಗತನಾದ ಶಿಷ್ಯನು ಹೇಗಿರಬೇಕು? ಪ್ರಶಾಂತ ಚಿತ್ತಾಯ, ಚಿತ್ತದಲ್ಲಿ ಹೊಯ್ದಾಟ ಇರ್ಲಿಕ್ಕೆ ಕೂಡುದು, ಮನಸ್ಸು ಚಂಚಲವಾಗಿ ಇರ್ಲಿಕ್ಕೆ ಕೂಡುದು. ಚಂಚಲ ಮನಸ್ಸು ಯಾವುದಕ್ಕೆ ಹೇಳ್ತಾರೆ? ವಿಷಯಾಭಿಲಾಷೆ ಯಾವ ಮನಸ್ಸಿಗೆ ಇದೆಯೋ ಅದು ಚಂಚಲವಾಗಿ ಇರುತ್ತೆ. ಅದು ಪಡಿಬೇಕು, ಇದು ಪಡಿಬೇಕು, ಅದು ತಿನ್ನಬೇಕು, ಇದು ತಿನ್ನಬೇಕು, ಅದು ಹೊಂದಬೇಕು, ಇದು ಹೊಂದಬೇಕು, ಇದು ಮಾಡಬೇಕು, ಅದು ಮಾಡಬೇಕು, ಹೀಗೆ ಚಂಚಲವಾಗಿ ಇರೋದು. ಹಾಗೆ ಇರದೆ ಒಂದು ತತ್ವದ ಗುರಿ ಹಿಡ್ಕೊಂಡೇ ಇದ್ದ ಮನಸ್ಸು ಪ್ರಶಾಂತವಾಗಿರುವುದು. ವಿರಕ್ತವಾಗಿರುವಂಥ ಮನಸ್ಸು ಪ್ರಶಾಂತವಾಗಿ ಇರುತ್ತೆ. ಅದಕ್ಕೆ ಅತ್ತ ಇತ್ತ ಓಡಲು ಯಾವ ವಿಷಯದ ಅಪೇಕ್ಷೆ ಇರುವುದಿಲ್ಲ, ಅದರಿಂದ ಅದು ಇದ್ದಲ್ಲೇ ಇರುತ್ತೆ. ಹೀಗೆ ಸಮ್ಯಕ್ ಪ್ರಶಾಂತ ಚಿತ್ತಾಯ ಶಮಾನ್ವಿತಾಯ, ಮನುಜಯ ಯಾವಾತ್ನಿಗೆ ಇದೆಯೋ, ಬಾಹ್ಯ ಇಂದ್ರಿಯ ಯಾವಾತನಿಗೆ ಇದೆಯೋ, ವಿಷಯದಲ್ಲಿ ನಿಸ್ಸಾರತ್ವದ ಅನುಭವ ಯಾವಾತನಿಗೆ ಚೆನ್ನಾಗಿ ಉಂಟಾಗಿದೋ ಅಂಥ ಶರಣಾಗತನಾದ ಶಿಷ್ಯನಿಗೆ ಈ ಬ್ರಹ್ಮವಿದ್ಯೆಯ ದಾನ ಬ್ರಹ್ಮನಿಷ್ಠರು ಮಾಡ್ತಾರೆ. ಏನಾಕ್ಷರಂ ಪುರುಷಂ ವೇದ ಸತ್ಯಂ, ಯಾವ ಬ್ರಹ್ಮವಿದ್ಯೆಯಿಂದ ಆ ಅಕ್ಷರ ಅಂದ್ರೆ ಅವಿನಾಶಿ ಪೂರ್ಣವಾಗಿರುವಂತಹ ಪರಬ್ರಹ್ಮ ಸ್ವರೂಪ ನಿಜವಾಗಿಯೂ ಆ ಶಿಷ್ಯನು ತಿಳಿಯುವನು, ಸಾಕ್ಷಾತ್ಕರಿಸಿಕೊಳ್ಳಬಲ್ಲನು. ಅಂಥ ಬ್ರಹ್ಮವಿದ್ಯೆಯನ್ನು ತತ್ವತಃ ಪ್ರೋವಾಚ, ಇದ್ದದ್ದಿದ್ದಂಗೆ ಮುಚ್ಚುಮರೆ ಇಲ್ಲದೆ ಗುರುಗಳು ತಿಳಿಸ್ತಾರೆ. ಹೀಗೆ ಈ ಉಪನಿಷತ್ತು ತನ್ನ ಹೆಸರಿನಿಂದಲೇ ಗುರುಗಮ್ಯವಾದದ್ದಿದು ಎಂಬುದಾಗಿ ಉಪ ಎಂಬ ಮೊದಲನೇ ಉಪಸರ್ಗದಿಂದಲೇ ತಿಳಿಸಿತು. ತನ್ನ ಹೆಸರಿಗೆ ಕೂಡಿರುವ ಈ ಉಪ ಎಂಬ ಪ್ರಥಮದ ಉಪಸರ್ಗದಿಂದ ಈ ಉಪನಿಷತ್ತು ಅಂದರೆ ಬ್ರಹ್ಮವಿದ್ಯೆಯು ಗುರುಗಮ್ಯ ಎಂಬುದಾಗಿ ತಿಳಿಸಿತು.